ಈ ಏನ್ರಪ್ಪ ಹೋರಾಟಗಾರರು ಏನು ಮಾಡ್ತಾ ಕೂತಿದ್ದೀರಾ? ನಿನ್ನೆ ಮೊನ್ನೆಯಿಂದ ನಮ್ಮ ಎಂ ಪಿಗಳು, ಸಾರಿ ಎಮ್ ಎಲ್ ಎಗಳು ಕರ್ನಾಟಕ ಇಲ್ಲಿ ವಿಧಾನಸೌಧ ಅಲ್ಲಿ ಕೂತ್ಕೊಂಡು ಮಾಡ್ತಿರೋ ಗ ಬೆದ್ದ ಕೆಲಸಗಳ ನೋಡ್ತಾ ಇಲ್ವ ನೀವೆಲ್ಲ ಜನ? ನಾನಲ್ಲ ನೀನು, ನೀನಲ್ಲ ನಾನು ಅಂತ ಮಂಗಗಳು ಆಡ್ದಂಗೆ ಆಡ್ತಾ ಕುಂತಾವೆಲ್ಲಿ. ಮಾಡ್ತಾ ಇರೋದು ಎರಡೂ ಒಂದೇ ಕೆಲಸ, ಕಳ್ಳನ್ನ ಪ್ರೊಟೆಕ್ಟ್ ಮಾಡೋದು. ಹಾಂ, ನ್ಯಾಷನಲ್ ಲೆವೆಲ್ ಜ ನ್ಯೂಸಿನ ಜನಗಳೆಲ್ಲ ಇದನ್ನು ನೋಡಾದ್ಮೇಲೆ ದೊಡ್ಡ ದೊಡ್ಡ ಚಾನಲ್ಗಳು ಯಾವ್ಯಾವೆಲ್ಲ ಇಂಟರ್ನ್ಯಾಷನಲ್ ಮ್ಯಾಟರ್ಗಳನ್ನ ಹ್ಯಾಂಡಲ್ ಮಾಡ್ತಿದ್ದವು ಇಲ್ಲಿ, ಅಂತಂಥ ಚಾನಲ್ಗಳೆಲ್ಲ ಹಳುಮುಳು ಮಾತಾಡಕತ್ತವಲ್ರಪ್ಪ. ಯಾವಾಗ ಮುಟ್ಟಿಸ್ತೀರಿ ಇವ್ರಿಗೆ? ಬಡಿ ಮಕ್ಕಳಿಗೆ ಕನ್ನಡ ಅರ್ಥ ಆಗೋದಿಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ ನಾನು ರೆಡಿ ಮಾಡಿ ಪೋಸ್ಟ್ ಮಾಡಿದ್ದೀನಿ ನೋಡಿ, ಆಲ್ರೆಡಿ ಪ್ರೀಮಿಯರ್ ಇದೆ ನೋಡಿ. ಯಾರಿಗೆಲ್ಲ ಇಂಗ್ಲೀಷ್ ಅರ್ಥ ಆಗೋದಿಲ್ವೋ ಅವ್ರಿಗೆ ಕನ್ನಡದಲ್ಲಿ ನಾನು ಹೇಳ್ತಾ ಇದ್ದೀನಿ ಈಗ ಇನ್ನೊಂದ್ಸಲ ಸೆಕೆಂಡ್ ರೌಂಡ್. ಪಾರ್ಟಿ ಪಾರ್ಟಿಗಳ ಮಧ್ಯಗಳ ಜ ಜಗಳ ಅಂತ ಅಂದ್ಬಿಟ್ಟು ಇಲ್ಲಿ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಲವ್ ಮಾಡಿಟ್ಟಲ್ಲಿ ಅಪರಾಧ ಎರಡು ಕಡೆ ಸೇಮ್, ಭೂಕಳ್ಳತನ, ಹೆಣ್ಮಕ್ಳ ಮೇಲ್ಗಡೆ ದೌರ್ಜನ್ಯ. ಒಬ್ಬನಿಗೆ ಪನಿಷ್ಮೆಂಟೇ ಕೊಡಿಸಿಟ್ರು. ಯಾವನ ಹೆಸರು? ಹೆಚ್ ಡಿ ಹೆಚ್ ಡಿ ದೇವೇಗೌಡರ ಮೊಮ್ಮಗ. ಇವನ್ನ ಜೈಲಿಗೆ ಕಳ್ಸಿದ್ರಲ್ಲೇ. ಸೇಮ್ ಕ್ರೈಮು ಮಾಡ್ತಾ ಕುಂತಾನೆ ಧರ್ಮದ ಹೆಸರಲ್ಲಿ, ಇದಿನ್ನೂ ದೊಡ್ಡ ಅಪರಾಧ ಆಯ್ತು. ಸೇಮ್ ಕ್ರೈಮ್ ಮಾಡ್ತಾ ಕೂತಾನ ಇನ್ನೊಬ್ಬ ದೊಡ್ಡ ಕಳ್ಳ ಅಲ್ಲಿ ಫ್ಯಾಮಿಲಿ ಸಮೇತ, ಒಬ್ಬರಲ್ಲ ಇಬ್ಬರಲ್ಲ, ಪುರಪುರ ಫ್ಯಾಮಿಲಿ. ಇಲ್ಲೂ ಅಷ್ಟೇ ಪುರಪುರ ಫ್ಯಾಮಿಲಿನೇ, ಸಿಗಾಕೊಂಡ್ರೂ ಒಬ್ಬನೇ ಕಳ್ಳ. ಅಲ್ಲ ನಿಮಗೆ ನೋಡಿ, ಗ್ರೂಪ್ ಆಫ್ ಅಡ್ವೊಕೇಟ್ಸ್ ಯಾರಿದ್ದಾರೋ ಗ್ರೂಪ್ ಹೋರಾಟರ ಜೊತೆ ಫ್ರಂಟ್ ಫ್ರಂಟಲ್ಲಿ ಕೆಲಸ ಮಾಡ್ತಿರೋರು, ಫ್ರಂಟ್ ಎಂಡಲ್ಲಿ ಇವರಿಗೆ ಇಂಗ್ಲೀಷಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಯಾರು ಕುಂತಗೋ ಜನಗಳು ಯಾವಕ್ಕೆ ಕನ್ನಡ ಅರ್ಥ ಆಗೋದಿಲ್ವೋ ಅವರಿಗೆ ಮುಟ್ಸೋ ಜವಾಬ್ದಾರಿ ನಿಮ್ದಪ್ಪ, ಮುಟ್ಸಿ ಅದನ್ನು. ನನ್ನ ಚ ಈ ವಿಡಿಯೋ ಇದಕ್ಕೆ ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕ್ ಹಾಕ್ತಾ ಇದ್ದೀನಿ ನೋಡಿ, ಇಂಗ್ಲೀಷಲ್ಲಿ ನಾನು ಮಾತಾಡಿರೋದು. ಇದನ್ನ ಎಲ್ಲರಿಗೂ ಹಂಚಿ ಆಯಿತಾ, ನ್ಯಾಷನಲ್ ಲೆವೆಲಲ್ಲಿ ಕುಂತಿರೋ ಜನಗಳಿಗೆ ಹಂಚಿ. ಇಲ್ದವ್ರು ಇದು ನಿಲ್ಲೋದಿಲ್ಲ, ಇದು ಹಿಂಗೆ ನಡೀತಾ ಇರ್ತದೆ. ನಾನು ಹುಡ್ದಾಗ್ಲಿಂದ ನೋಡ್ಕೊಂಬಂದಿದ್ದೀನಿ, ಕಳ್ಳ ನನ್ನ ಮಗಂದು ಇನ್ನೂ ಎಷ್ಟು ವರ್ಷ ಮುಂದಕ್ಕೆ ಹೋಗಿ ಹೋಗ್ಬೇಕಂತ ಇದೆಯಾ.